ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕಾದಂಬರಿಯನ್ನ ಮತ್ತೆ ಮುಂದುವರಿಸೋಣ. ಪ್ರಭುಗಳು ಸೈನ್ಯವನ್ನು ತಗೊಂಡು ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ಭಾಗಗಳಲ್ಲಿ ಜಯವನ್ನು ಸಾಧಿಸ್ತಾರೆ, ದಿಗ್ವಿಜಯವನ್ನು ಪೂರ್ಣಗೊಳಿಸ್ತಾರೆ. ಆ ಸಮಯದಲ್ಲಿ ರಾಜಧಾನಿಯಲ್ಲಿ ಶಾಂತಲೆ ರಾಜಧಾನಿಯ ಮತ್ತು ರಾಜ್ಯದ ಯೋಗಕ್ಷೇಮವನ್ನು ನೋಡ್ಕೊತಾ ಇರ್ತಾಳೆ. ಇದೆಲ್ಲ ನಡೆಯುವಷ್ಟೊತ್ತಿಗೆ ಸುಮಾರು ಮೂರು ವರ್ಷಗಳು ಕಾಲ ಕಳೆದು ಹೋಗಿರುತ್ತೆ. ಈಗ ಕುಮಾರ ವಿಷ್ಣು ಸುಮಾರು ಹದಿನಾರು ಹದಿನೇಳು ವರ್ಷದ ಯುವಕ ಆಗಿರ್ತಾನೆ. ಅಸ್ತ್ರಶಸ್ತ್ರ ಪಾರಂಗತ, ಶಸ್ತ್ರಾಧ್ಯಯನ ಸಂಪನ್ನ ಕೂಡ ಆಗಿರ್ತಾನೆ. ಪ್ರಭುಗಳ ಹಾಗೆ ಅವನು ಕೂಡ ಮಹಾಶೂರ, ಅತಿ ಧೈರ್ಯಶಾಲಿ, ವಿವೇಚನಾಪರ, ಅಕ್ಕನಿಗೆ ಬಲಗೈ, ರಾಜಮಾತೆಗೆ ಜೀವ, ಈ ಥರ ಆಗಿರ್ತಾನೆ. ಶಾಂತಲಾ ಪ್ರತಿ ಶುಕ್ರವಾರ ಓಲಗದಲ್ಲಿ ಸಿಂಹಾಸನದ ಮೇಲೆ ಕೂತ್ಕೊಂಡು ರಾಜ್ಯದ ಆಡಳಿತವನ್ನೆಲ್ಲ ವಿಚಾರಿಸಿ ವಿಮರ್ಶಿಸಿ ಉತ್ತಮವಾದ ಸಲಹೆಗಳನ್ನು ಕೊಡ್ತಾ ಇರ್ತಾಳೆ. ಹೇಮಾದ್ರಿಗಳು ಆಕೆಯ ಆಲೋಚನೆ ಅಭಿಪ್ರಾಯಗಳನ್ನ ಮನಸಾರೆ ಗೌರವಿಸ್ತಾ ಇರ್ತಾರೆ. ಅನೇಕ ವೇಳೆಗಳಲ್ಲಿ ಶಾಂತಲೆಯು ಬಹಳ ತೊಡಕಿನ ನ್ಯಾಯಗಳನ್ನು ಕೂಡ ಬಿಡಿಸಿ ವ್ಯಾಜ್ಯಗಳ ತೀರ್ಪನ್ನು ಕೂಡ ಕೊಡ್ತಾ ಇರ್ತಾಳೆ. ಲೌಕಿಕವನ್ನು ಧರ್ಮದೃಷ್ಟಿಯಿಂದಲೇ ಅಳಿತಿದ್ದ ಆಕೆಗೆ ತೀರ್ಪನ್ನು ಕೊಡಲು ಕಷ್ಟ ಆಗ್ತಾ ಇರೋದಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ವಿಧಿಸೋದಕ್ಕಿಂತ ಅಂಥವರಲ್ಲಿ ವಿವೇಚನೆಯನ್ನು, ಧರ್ಮದೃಷ್ಟಿಯನ್ನು ಉತ್ಪಾದನೆ ಮಾಡಿ ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಲಿಕ್ಕೆ ಆಕೆ ಸರ್ವ ಪ್ರಯತ್ನ ಮಾಡ್ತಾ ಇರ್ತಾಳೆ. ಇದು ಅತ್ಯಂತ ಶ್ಲಾಘನೀಯವಾಗಿರುತ್ತೆ. ಎಲ್ಲರೂ ಆಕೆಯನ್ನ ಮೆಚ್ತಾ ಇರ್ತಾರೆ. ಒಂದ್ಸಲ ದೇವಣ್ಣ ಅನ್ನೋ ಒಬ್ಬ ನಾಗರಿಕ ಭಂಡಾರಿ ಆದಿಯಣ್ಣ ಎಂಬಾತನ ಮೇಲೆ ತನ್ನ ಒಂದು ವ್ಯಾಜ್ಯವನ್ನ ತಂದಿರ್ತಾನೆ. ಆತ ಈ ಆದಿಯಣ್ಣನಿಗೆ ತನ್ನ ಭೂಮಿಯನ್ನ ಕ್ರಯ ಮಾಡಿರ್ತಾನೆ. ದೇವಣ್ಣ ಸತ್ತ ಮೇಲೆ ಅವನ ಮಕ್ಕಳಾದ ನಾಗಣ್ಣ ಮತ್ತು ಸೋಮಣ್ಣ ಇಬ್ರು ತಮ್ಮ ತಂದೆ ದೇವಣ್ಣ ಪಿತ್ರಾರ್ಜಿತ ಆಸ್ತಿಯನ್ನು ಭಂಡಾರಿ ಆದಿಯಣ್ಣಂಗೆ ಕೊಟ್ಟಾಗ ತಾವು ಚಿಕ್ಕವರು, ತಮಗದು ತಿಳಿಯುದು ಅಂತ ವಾದ ತರ್ತಾರೆ. ಈ ವಾದ ಶಾಂತಲಾ ಮಹಾರಾಣಿ ಮುಂದೆ ತೀರ್ಪಿಗೆ ಬರುತ್ತೆ. ಆಗ ಭಂಡಾರಿ ಆದಿಯಣ್ಣ ಹೇಳ್ತಾನೆ, ದೇವಣ್ಣ ಹಣಕ್ಕೋಸ್ಕರ ಬಹಳ ತೊಂದರೆ ಪಡ್ತಿದ್ದ. ತಾನು ಇಪ್ಪತ್ತು ಗದ್ಯಾಣಗಳನ್ನು ಕೊಟ್ಟು ಮೃತನ ಭೂಮಿಯನ್ನು ಕ್ರಯಕ್ಕೆ ಪಡೆದ. ಆಗ ಆ ಭೂಮಿ ಪಡೆದು ಆ ನಂತರ ಅದನ್ನ ಚೆನ್ನಾಗಿ ಉತ್ತು ಬಿತ್ತು ಮಾಡಿ ಉತ್ತಮಪಡಿಸಿದ್ದೀನಿ ಅಂತ ಹೇಳ್ತಾನೆ. ಮಹಾರಾಣಿ ಶಾಂತಲೆಯು ನಾಗಣ್ಣ ಸೋಮಣ್ಣ ಇವರನ್ನು ಕುರಿತು ಹೇಳ್ತಾಳೆ, ನಾಗರಿಕರೇ, ನಿಮ್ಮ ತಂದೆ ದೇವಣ್ಣ ಧರ್ಮಿಯಾಗಿ ಬದುಕಿದ್ನೋ ಅಥವಾ ಅಧರ್ಮಿಯಾಗಿ ಬದುಕಿದ್ನೋ ಅಂತ. ದೇವಣ್ಣನ ಮಕ್ಕಳು ಒಬ್ಬರ ಮುಖವನ್ನ ಒಬ್ರು ನೋಡ್ಕೊಳ್ತಾರೆ. ನಾಗರಿಕ ದೇವಣ್ಣ ಧರ್ಮಿಯಾಗಿಯೇ ಇದ್ದ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಈ ವಿಚಾರ ಶಾಂತಲೆಗೂ ಕೂಡ ಗೊತ್ತಿರುತ್ತೆ. ಧರ್ಮಕ್ಕೆ ಸತ್ಯಕ್ಕೆ ಯಾವ ಕಾಲಕ್ಕೂ ಚ್ಯುತಿ ಬರಬಾರದು ಅನ್ನೋ ದೃಢ ನಂಬಿಕೆಗೆ ಆಕೆಗಿರುತ್ತೆ. ಆಗ ಆ ಹುಡುಗರು ಹೇಳ್ತಾರೆ, ನಮ್ಮ ತಂದೆ ಧರ್ಮಿಯಾಗಿ ಮತ್ತು ಶೀಲವಂತನಾಗಿ ಬಾಳಿದ್ರು ಬಾಳದವರು ಅಂತ.
ಆಗ ಶಾಂತಲೆ ಹೇಳ್ತಾಳೆ, ಅಂತಹ ಧರ್ಮಿಯು ತನ್ನ ಮಕ್ಕಳಿಗೆ ಅಹಿತವನ್ನು ಯಾವತ್ತೂ ಬಯಸೋದಿಲ್ಲ. ನ್ಯಾಯವಾದ ವೆಚ್ಚಗಳನ್ನು ಸರಿದೂಗಿಸೋಕ್ಕೋಸ್ಕರ ಭೂ ವಿಕ್ರಯ ಮಾಡಿರ್ಬೇಕು ಅಂತ ಕಾಣುತ್ತೆ. ಅಂತಹ ತಂದೆ ನಡೆಸೋದನ್ನ ಮಕ್ಕಳು ಗೌರವಿಸ್ಬೇಕಲ್ವಾ? ನಿಮಗೆ ವ್ಯವಸಾಯಕ್ಕೆ ಭೂಮಿ ಇಲ್ಲದೆ ಇದ್ರೆ ದೇವಾಲಯಕ್ಕೆ ಸೇರಿರುವ ಶೂನ್ಯ ಮಾನ್ಯದ ಭೂಮಿಯನ್ನು ನಾವು ಕೊಡಿಸ್ಕೊಡ್ತೀವಿ. ಅಣ್ಣ ತಮ್ಮಂದ್ರು ನೀವಿಬ್ರು ಅನೋನ್ಯವಾಗಿದ್ದು ಈ ಜೀವನೋಪಾಯವನ್ನು ದೇವರೇ ಕರುಣ ಕರುಣಿಸಿ ಕೊಟ್ಟಿದ್ದಾನೆ ಅಂತ ಭಾವಿಸಿ ಕಷ್ಟಪಟ್ಟು ವ್ಯವಸಾಯ ಮಾಡಿ ದೇವರ ಸೇವೆಗೆ ಅರ್ಧ ಭಾಗವನ್ನು ಒಪ್ಪಿಸಿ ಮಿಕ್ಕರ್ಧವನ್ನ ನೀವು ಸಮವಾಗಿ ಹಂಚಿಕೊಳ್ಳಿ ಅಂತ ತೀರ್ಪು ಕೊಡ್ತಾಳೆ. ಹೀಗೆ ಶಾಂತಲೆ ಕೊಟ್ಟ ತೀರ್ಪು ಎಲ್ಲರಿಗೂ ಮೆಚ್ಚುಗೆ ಆಗತ್ತೆ. ಆ ಹುಡುಗರಲ್ಲೂ ಕೂಡ ಅದು ದೈವ ಭಕ್ತಿಯನ್ನು ಬಿತ್ತತ್ತೆ, ನ್ಯಾಯ ಧರ್ಮಗಳನ್ನು ಕೂಡ ಬೆಳೆಸುತ್ತೆ, ಅವರು ಕೂಡ ಸಜ್ಜನರಾಗ್ತಾರೆ. ಇನ್ನು ಈ ಕಡೆ ಬರೋಣ. ಹೊಯ್ಸಳೇಶ್ವರರು ರಾಜಧಾನಿಯಿಂದ ಬಹಳ ದೂರದಲ್ಲಿದ್ದ ಸಮಯವನ್ನ ಕಾಯ್ತಾ ಇದ್ದಂತಹ ಕೆಲವು ಮಲೆಪರು ಹೊಯ್ಸಳ ರಾಜಧಾನಿ ಈಗ ರಕ್ಷಕರಿಲ್ಲದ ಊರು ಅಂತ ಭಾವಿಸಿ ತಮ್ಮ ಉದ್ದೇಶ ಸಾಧನೆಗೆ ಇದು ತಕ್ಕ ಸಮಯ ಅಂತ ನೆನೆದು ಸಜ್ಜಿತರ ಆಗಿಲ್ಲದೆ ಇರಂತಹ ಕಾಡು ಜನರನ್ನ, ಅಂದ್ರೆ ಒರಟು ಜನರನ್ನ ಒಟ್ಟುಗೂಡಿಸಿಕೊಂಡು ದ್ವಾರವತಿಯನ್ನ ಸೂರೆ ಮಾಡಕ್ಕೆ ಅಂತ ಬರ್ತಾರೆ. ರಾಜಧಾನಿಯನ್ನ ರಕ್ಷಣೆ ಮಾಡಕ್ಕೆ ಬೊಪ್ಪಣ್ಣ ಸಿದ್ಧವಾಗೇ ಇರ್ತಾನೆ. ಮಲೆಪರು ಹೊಯ್ಸಳ ರಾಜಧಾನಿ ರಕ್ಷಕರೇ ಇಲ್ಲದ ನಾಡು ಅಂತ ತಿಳ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಚಮೂಪ ಪುನೀಸನಿಂದ ಪೆಟ್ಟು ತಿಂದು ಓಡಿದ್ದ ಕೊಂಗು ದೇಶದವರೆಲ್ಲರೂ ಒಟ್ಟುಗೂಡಿ ಸೈನ್ಯ ಸಾಮಗ್ರಿಗಳನ್ನ ಕೂಡಿಸ್ಕೊಂಡು ಶಾಲ್ಯ ಹೊಸೂರುಗಳ ಮಾರ್ಗವಾಗಿ ಪ್ರಯಾಣ ಮಾಡಿ ನೆಲಮಂಗಳವನ್ನು ದಾಟಿ ಹೊಯ್ಸಳ ನಾಡನ್ನ ಪ್ರವೇಶ ಮಾಡ್ತಾರೆ. ಕೊಂಗರ ಸೇನೆ ಭಯಂಕರವಾಗಿರುತ್ತೆ. ಅನೇಕ ಆನೆಗಳು, ಕುದುರೆ ದಂಡುಗಳು ಕೂಡ ಅವರಲ್ಲಿರುತ್ತವೆ. ಹೊಯ್ಸಳರ ನಾಡನ್ನೆಲ್ಲ ಸುಟ್ಟು ಬಿಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಕೊಂಗು ಸೇನೆ ಅಲ್ಲಿಗೆ ಬಂದಿರುತ್ತೆ. ಪಶ್ಚಿಮದ ಕಡೆಯಿಂದ ಮಲೆಪುರ ಬರ್ತಾರೆ, ಪೂರ್ವ ದಕ್ಷಿಣಗಳಿಂದ ಈ ಕೊಂಗು ಸೇನೆನೂ ಬರುತ್ತೆ. ಇವರೆಲ್ಲ ಬಂದಿರೋದು ಹೊಯ್ಸಳರ ರಾಜಧಾನಿಯನ್ನು ಮುತ್ತಲಿಕ್ಕೆ ಬಹಳ ಸಾಹಸಪಟ್ಟು ಬರ್ತಾ ಇದ್ದಾರೆ ಅನ್ನೋ ವಿಚಾರ ರಾಜಮಾತೆಗೂ ಗೊತ್ತಾಗುತ್ತೆ. ಈ ಸಮಯಕ್ಕೆ ವಿಷ್ಣುವರ್ಧನ ಪ್ರಭು ರಾಜಧಾನಿಗೆ ಬಹಳ ದೂರದಲ್ಲಿರ್ತಾರೆ. ಗಂಗರಾಜರು ತಾವು ಗೆದ್ದ ರಾಷ್ಟ್ರಗಳ ಸಂರಕ್ಷಣೆಗೆ ಅಂತ ದಕ್ಷರಾಜರನ್ನು ನೇಮಿಸಿಕೊಂಡು ಆಯಾ ದೇಶದ ಸ್ಥಿತಿಗತಿಗಳನ್ನು ಕೂಲಂಕಷವಾಗಿ ವಿಚಾರಿಸಿ ತೃಪ್ತಿಯಾದ ಏರ್ಪಾಟನ್ನು ಮಾಡೋದ್ರಲ್ಲಿ ನಿರತರಾಗಿರ್ತಾರೆ. ಈ ಹೊಸ ದೇಶಗಳಲ್ಲಿ ನರರಿಗಿಂತ ಕಿರಾತರೇ ಹೆಚ್ಚಿದ್ದಾರೆ ಅಂತ ಗಂಗರಾಜರು ಪ್ರಭುಗಳಿಗೆ ಒಮ್ಮೆ ಬರೆದು ಕಳಿಸಿರ್ತಾರೆ. ದೈವದಲ್ಲಿ ಭಕ್ತಿ, ಧರ್ಮದಲ್ಲಿ ಶ್ರದ್ಧೆ, ಈ ಎರಡು ಅಳದ ಮೇಲೆ ಆ ದೇಶ ಅಳಸು ಹೋದ ಹಾಗೇನೆ ಅಂತ ಕೂಡ ಗಂಗರಾಜರು ಆ ಪತ್ರಗಳಲ್ಲಿ ತಿಳಿಸಿರ್ತಾರೆ. ಇನ್ನು ಪ್ರಭುಗಳಿದ್ದ ಸ್ಥಳ ರಾಜಧಾನಿಗೆ ಈಗ ಬಹಳ ದೂರ ಆಗಿದ್ದರಿಂದ ಪ್ರಭುಗಳು ರಾಜಧಾನಿಗೆ ಒಮ್ಮೆ ಹಿಂದಿರುಗಬೇಕು ಅಂತ ನಿರ್ಧಾರ ಮಾಡ್ಕೊಂತಾರೆ. ಅಥವಾ ದೈವನೇ ಆ ಯೋಚನೆಯನ್ನ ಅವ್ರಿಗೆ ಸೂಚಿಸುತ್ತೋ ಏನೋ ಗೊತ್ತಿಲ್ಲ.
ಸ್ವಲ್ಪ ಸೈನ್ಯದ ಜೊತೆಗೆ ರಾಜಧಾನಿ ಮಾರ್ಗವನ್ನು ಹಿಡಿತಾರೆ. ಎಷ್ಟೇ ವೇಗವಾಗಿ ಅಂತ ಬಂದರೂ ಕೂಡ ರಾಜಧಾನಿ ಅವರಿದ್ದ ಸ್ಥಳದಿಂದ ಹದಿನೈದು ದಿವಸಗಳ ಪ್ರಯಾಣದಷ್ಟು ದೂರ ಇರುತ್ತೆ. ಈ ಕಡೆ ರಾಜಮಾತೆ ಶಾಂತಲೆ, ಲಕ್ಷ್ಮಿ, ಬೊಪ್ಪಣ, ಕುವರ ವಿಷ್ಣು, ಗಂಗರಾಜರ ಪತ್ನಿ ಲಕ್ಷ್ಮೀಮತಿ, ದಂಡನಾಯಕಿ, ಒಬ್ಬಿಬ್ರು ರಾಜದಾಡಳಿತದವರು, ನಾಲ್ಕು ಜನ ಮಂತ್ರಿಗಳು, ಇವರೆಲ್ಲ ಅರಮನೆಯಲ್ಲಿ ಸಭೆ ಸೇರ್ತಾರೆ. ಈ ಸನ್ನಿವೇಶದಲ್ಲಿ ತಮ್ಮ ಕರ್ತವ್ಯ ಏನು ಅಂತ ನಿರ್ಧಾರ ಮಾಡಲಿಕ್ಕೆ ಕೂತ್ಕೊಂತಾರೆ. ಅಷ್ಟರಲ್ಲಿ ಪ್ರಭುಗಳ ಹತ್ರಕ್ಕೂ ಗಂಗರಾಜರ ಹತ್ರಕ್ಕೂ ತಕ್ಕಷ್ಟು ಸೈನ್ಯದ ಜೊತೆಗೆ ಆದಷ್ಟು ಬೇಗ ರಾಜಧಾನಿ ಕಡೆ ಬರಬೇಕು. ಒಂದು ಕಡೆ ಮಲಪುರು, ಮತ್ತೊಂದು ಕಡೆ ಮಹಾಸೇನೆಯಿಂದ ಕೊಂಗರು ಕೂಡ ರಾಜಧಾನಿ ಮೇಲೆ ಬರ್ತಾ ಇದ್ದಾರೆ ಅನ್ನೋ ಸಮಾಚಾರವನ್ನು ಕೂಡ ಕಳಿಸ್ಬಿಟ್ಟಿರ್ತಾರೆ. ಆಗ ಯುದ್ಧ ಭೂಮಿ ಎಷ್ಟು ದೂರವೇ ಇದ್ರೂ ಕೂಡ ಅಷ್ಟು ದೂರದವರೆಗೂ ಒಂದೊಂದು ಗಾವದಕ್ಕೆ ಇಬ್ಬಿಬ್ಬರ ಹಾಗೆ ವಾರ್ತಾ ಸವಾರರ ಏರ್ಪಾಟು ಇರುತ್ತೆ. ಇಷ್ಟೆಲ್ಲ ವ್ಯವಸ್ಥೆ ಆಗಿದ್ರೂ ಕೂಡ ಪ್ರಭುಗಳಿಗೆ ಸಮಾಚಾರ ಮುಟ್ಟಲಿಕ್ಕೆ ಮೂರು ದಿನಗಳು ತಗೊಳ್ಳುತ್ತೆ. ಇನ್ನು ಬೊಪ್ಪಣ ನಗರ ರಕ್ಷಣೆಗೆ ಇದ್ದಂತಹ ಐದಾರು ಸಾವಿರ ಸೈನ್ಯವನ್ನ ಸಿದ್ಧ ಮಾಡ್ಕೊಳ್ತಾನೆ. ಹದಿನೈದು ಇಪ್ಪತ್ತು ದಿನದವರೆಗೂ ಎಂತಹ ಉಗ್ರ ದಾಳಿಯನ್ನಾದ್ರೂ ಬೇಕಾದ್ರೂ ತಡಿಬಹುದು. ಅಷ್ಟರಲ್ಲಿ ಅಯ್ಯಂದ್ರಾಗ್ಲಿ ಪ್ರಭುಗಳಾಗ್ಲಿ ಬಂದೇ ಬರ್ತಾರೆ. ಇಲ್ಲದೆ ಇದ್ರೆ ಮಾವ ನರಸಿಂಗಮಯ್ಯನವರು ಅಥವಾ ಪುನೀಸರಾಗ್ಲಿ ಬಂದೇ ಬರ್ತಾರೆ, ನಮ್ಗೆ ಯಾವ್ದು ಭಯವೂ ಬೇಡ ಅಂತ ಬೊಪ್ಪಣ ಹೇಳ್ತಾನೆ. ಅರಮನೆಯೆಲ್ಲ ವೇಲಾಪುರಕ್ಕೆ ಹೋಗೋದು ಮೇಲು ಅಂತ ಯಾರೋ ಒಬ್ರು ಸಲಹೆ ಕೊಡ್ತಾರೆ. ಆಗ ಅದು ಹೇಳಿತನ, ಆ ಊರಾದ್ರೂ ನಮ್ಗೆ ಹೇಗೆ ರಕ್ಷಣೆ ಕೊಡುತ್ತೆ? ಶತ್ರುಗಳು ಆ ಊರಿಗೆ ಬರೋದಿಲ್ವಾ? ಪ್ರಜೆಗಳನ್ನ ಶತ್ರುಗಳಿಗೆ ಬಿಟ್ಟು ಕೊಟ್ಟು ರಾಜಧಾನಿಯನ್ನ ಬಿಟ್ಟು ಓಡಿರೋ ಹೇಡಿಗಳಿಗೆ ವಿಜಯನಾರಾಯಣ ಯಾವತ್ತೂ ಆಶ್ರಯ ಕೊಡೋದಿಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ಚೆನ್ನಾಗಿ ಹೇಳ್ದೆ ಲಕ್ಷ್ಮಿ ಅಂತ ಶಾಂತಲೆನೂ ಅವಳ ಮಾತನ್ನ ಒಪ್ತಾಳೆ. ಕುವರ ವಿಷ್ಣು ಬಹಳ ಹೊತ್ತಿನವರೆಗೂ ತನ್ನಲ್ಲೇ ತಾನು ಯೋಚಿಸ್ತಾ ಇರ್ತಾನೆ. ಕೊನೆಗೆ ಬೊಪ್ಪಣ್ಣನನ್ನು ನೋಡಿ ಹೇಳ್ತಾನೆ, ಅಣ್ಣ ಈಗ ನೀವು ಹೇಳಿ, ಎಂಟು ದಿನ ನಗರ ರಕ್ಷಣೆಗೆ ಕಡಿಮೆ ಅಂದ್ರೆ ಎಷ್ಟು ಸೈನ್ಯ ಬೇಕಾಗತ್ತೆ? ಮಲೆಪರ ಸೈನ್ಯ ಎಲ್ಲ ಸೇರಿದ್ರು ಕೂಡ ಆರು ಸಾವಿರದ ಮೇಲೆ ಇರೋದಿಲ್ಲ. ಅದೂ ಅಸ್ತ್ರಶಸ್ತ್ರಗಳು ಇಲ್ಲದೆ ಇರೋಂತಹ ಕಾಡು ಸೇನೆ. ನಮಗೆ ಸಹಾಯ ಒದಗಬೇಕು ಅಂದ್ರೆ ಎಂಟತ್ತು ದಿನ ಆದ್ರೂ ಆಗಬಹುದು ಅಂತ ಕುವರ ವಿಷ್ಣು ಹೇಳ್ತಾನೆ. ಆಗ ಬೊಪ್ಪಣ್ಣ ಹೇಳ್ತಾನೆ, ಕೋಟೆಯ ಅಗಳತೆಯ ತುಂಬ ನೀರು ಹಾಯಿಸ್ಬಿಟ್ಟು ನಗರವನ್ನ ರಕ್ಷಿಸ್ಕೊಳ್ಳೋಕೆ ಕನಿಷ್ಠ ಪಕ್ಷ ಎರಡು ಸಾವಿರ ಸೈನ್ಯ ಬೇಕು. ಕೋಟೆ ಮೇಲೆ ಸುತ್ತಲೂ ಸೇನೆಯನ್ನ ನಿಲ್ಲಿಸಿದ್ರೆ ಕೋಟೆ ಒಳಗೂ ಕೂಡ ಬಲವಾದ ಸೈನ್ಯ ಇದೆ ಅಂತ ಅವ್ರು ಅನ್ಕೊಂತಾರೆ. ಮಲೆಪರಿಗೆ ನಾವೇನು ಹೆಚ್ಚು ಹೆದರ್ಕೊಳ್ಳೋದು ಬೇಕಿಲ್ಲ. ದಂಡೆತ್ತಿ ಬರೋ ಕೊಂಗರ ಸೇನೆಯಲ್ಲಿ ಆನೆಗಳು, ಕುದುರೆಗಳು, ಕಾಲ್ಬಲನೂ ಇದೆ ಅಂತ ಕೇಳಿದ್ದೀನಿ. ಅಲ್ಲದೆ ಅವರಲ್ಲಿ ಶಸ್ತ್ರಾಸ್ತ್ರಗಳು ಬೇಕಾದಷ್ಟು ಇದೆಯಂತೆ, ಜೊತೆಗೆ ಚತುರ ಬಿಲ್ಗಾರರು ಇದ್ದಾರಂತೆ ಅಂತ ಹೇಳ್ಬಿಟ್ಟು ಬೊಪ್ಪಣ್ಣ ಹೇಳ್ತಾನೆ. ಕುವರ ವಿಷ್ಣು ಹೇಳ್ತಾನೆ, ಈ ಶತ್ರು ಸೇನೆಗಳು ಹತ್ರ ಬಂದು ಒಂದುಗೂಡೋವರೆಗೂ ನಾವು ಸಮಯ ಕೊಡಬಾರ್ದಣ್ಣ.
ನಗರದ ಜನರಿಗೆ ಭೀತಿ ಹುಟ್ಟಬಾರ್ದು. ಆದ್ರಿಂದ ಅಣ್ಣಂದ್ರು ವೇಲಾಪುರಿ ಪ್ರಜೆಗಳಿಗೆ ಧೈರ್ಯ ಕೊಡಲು ಐದ್ನೂರು ಸೈನ್ಯವನ್ನ ಕಳಿಸಿ ಎರಡು ಸಾವಿರ ಸೈನ್ಯವನ್ನು ನೀವು ಕೈಯಲ್ಲಿಟ್ಕೊಳ್ಳಿ. ಆ ಮಲೆಪರನ್ನ ರಾಜಧಾನಿವರೆಗೂ ಬರೋವಕ್ಕೆ ನೀವು ಬಿಡಬೇಡಿ. ವೇಲಾಪುರಿ ಕಡೆಯಿಂದ ಇಲ್ಲಿಂದಲೂ ಸೈನ್ಯಗಳು ಅವರನ್ನು ಸುತ್ತುಗಟ್ಟಿ ನರಪಿಳ್ಳೆನೂ ನಿಲ್ಲದ ಹಾಗೆ ಬೇಟೆ ಆಡಿಬಿಡಿ. ನಾನು ಮೂರು ಸಾವಿರ ಸೈನಿಕರನ್ನ ತಗೊಂಡು ಹೋಗ್ತೀನಿ, ಆ ಕೊಂಗರನ್ನ ದೂರದಲ್ಲೇನೆ ತಡಿತೀನಿ, ಸಹಾಯ ಬರೋವರೆಗೂ ಅವರನ್ನೆಲ್ಲ ಅಲ್ಲೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾನೆ. ಆಗ ಬೊಪ್ಪಣ್ಣ ಮನಸ್ಸಲ್ಲಿ ಅನ್ಕೊಳ್ತಾನೆ, ಅಲ್ಲ ಇಷ್ಟು ಚಿಕ್ಕ ಹುಡುಗ ಇವನ್ ಕೈಯಲ್ಲಿ ಇದು ಸಾಧ್ಯವಾ ಅಂತ ಅನ್ಕೊಂಡು ಇಬ್ಬರೂ ಸೇರಿ ರಕ್ಷಿಸೋದು ಒಳ್ಳೇದಲ್ವಾ, ಅಷ್ಟೊಂದು ಸಹಾಯ ಬಂದೇ ಬರುತ್ತೆ ಅಂತ ಹೇಳ್ತಾನೆ. ಆಗ ಕುವರ ವಿಷ್ಣು ಹೇಳ್ತಾನೆ, ಅಲ್ಲ ನಿಮ್ಮ ತಂದೆ ಗಂಗರಾಜರಾಗ್ಲಿ ಅಥವಾ ನಮ್ಮ ಅಪ್ಪಾಜಿಗಳಾಗ್ಲಿ ಮಕ್ಕಳು ಹೇಡಿಗಳು ಕೋಟೆಯಲ್ಲಿ ಸೇರ್ಕೊಂಡ್ರು ಅಂತ ಅನ್ಕೋಬಾರ್ದಲ್ವಾ ಅಂತ ಹೇಳ್ತಾನೆ. ಶಾಂತಲೆಗೆ ಆಗ ಕುವರನ್ನು ಬಿಗಿದು ಅಪ್ಪಿಕೊಳ್ಳುವಷ್ಟು ಆಸೆ ಆಗುತ್ತೆ. ಬೊಪ್ಪಣ್ಣನಿಗೂ ಕೂಡ ಬಾಯಿ ಕಟ್ಟತ್ತೆ. ರಾಜಮಾತೆ ಹೇಳ್ತಾಳೆ, ನೋಡಿದ್ಯಾ ನಮ್ಮ ವಿಷ್ಣುವಿನ ಮಾತು ಚೆನ್ನಮ್ಮ ದಂಡಾಧೀಶರ ವೀರ ರಕ್ತಕ್ಕೆ ಸಾಕ್ಷಿಯಾಗಿದೆ. ಅವನೆಂದ ಹಾಗೇನೆ ಶತ್ರುಗಳನ್ನ ನಗರದವರೆಗೂ ಬರೋಕ್ಕೆ ಅವಕಾಶ ಕೊಡಬಾರ್ದು, ಪ್ರಜೆಗಳಿಗೆ ಭೀತಿನೂ ಆಗ್ಬಾರ್ದು, ಸೈನಿಕರಲ್ಲೂ ಅಧೈರ್ಯ ಹುಟ್ಟಬಾರ್ದು. ಇದಕ್ಕೆ ತಕ್ಕ ಯೋಚನೆಗಳನ್ನು ನಿಮ್ ನಿಮ್ಮಲ್ಲೇ ನಿರ್ಧರಿಸ್ಕೊಳ್ಳಿ, ಆನಂತರ ನನಗೆ ಹೇಳಿ ಅಂತ ಹೇಳ್ಬಿಟ್ಟು ಆ ಯೋಚನೆಯನ್ನ ಹೊತ್ತು ತಮ್ಮ ವಿಶ್ರಾಂತಿ ಗೃಹಕ್ಕೆ ಹೋಗ್ತಾರೆ. ಅಲ್ಲಿ ಉಳ್ಕೊಳ್ಳೋರು ಶಾಂತಲೆ, ಲಕ್ಷ್ಮಿ, ಬೊಪ್ಪಣ, ಕುವರ ಇಷ್ಟೇ ಜನ. ಅಕ್ಕ ಎದ್ದು ಬರ್ತಾಳೆ, ತಮ್ಮನನ್ನ ಬಹಳ ಪ್ರೀತಿಯಿಂದ ಅಪ್ಕೊಳ್ತಾಳೆ. ಕುವರ ವಿಷ್ಣುವಿಗೂ ಕೂಡ ಅತಿಶಯ ಆನಂದವಾಗತ್ತೆ. ಆಮೇಲೆ ನಾಲ್ಕು ಜನನು ಸೇರಿ ಬಹಳ ಹೊತ್ತಿನವರೆಗೂ ಚರ್ಚಿಸ್ತಾರೆ. ಕೊನೆಗೆ ಕುವರ ವಿಷ್ಣು ಹೇಳಿದ ಮಾತಿಗೆ ಎಲ್ಲರೂ ಒಪ್ಪಲೇಬೇಕಾಗತ್ತೆ. ಅದೇ ದಿನ ರಾತ್ರಿ ಬೊಪ್ಪಣ ಒಂದು ಸಾವಿರ ಸೈನಿಕರನ್ನ ಸಕಲ ಶಸ್ತ್ರಾಸ್ತ್ರಗಳ ಜೊತೆಗೆ ವೇಲಾಪುರಿಗೆ ಕಳಿಸ್ಕೊಟ್ಟು ಆ ಕಡೆಯಿಂದ ಅವರು ಮಲೆಪರ ಮೇಲೆ ಹಾಯ್ದು ಬರಬೇಕು ಅಂತ ತಿಳಿಸಿ ಐನೂರು ಸುಸಜ್ಜಿತ ವೀರರನ್ನ ರಾಜಧಾನಿಯ ಆಪತ್ ರಕ್ಷಣೆಗೆ ಅಂತ ಇಟ್ಕೊಂಡು ಸಾವಿರ ಸೈನ್ಯವನ್ನು ತಾನು ನಡೆಸ್ಕೊಂಡು ಬೆಳಗಾಗೋದ್ರೊಳಗೆ ರಾಜಧಾನಿಯನ್ನು ಬಿಟ್ಟು ಹೊರಡ್ತಾನೆ. ಇನ್ನು ನಿನ್ನ ಅಯ್ಯಂದ್ರಾಗ್ಲಿ ಅಥವಾ ನಮ್ಮ ಅಪ್ಪಾಜಿಗಳಾಗ್ಲಿ ಮಕ್ಕಳು ಹೇಡಿಗಳು ಅಂತ ಯಾವತ್ತು ಅನ್ಕೋಬಾರ್ದು ಅಂತ ಕುವರ ಆಡಿದ್ದ ಮಾತು ಬೊಪ್ಪಣ್ಣನ ಎದೆಯಲ್ಲಿ ನೆಟ್ಟು ನಿಂತಿರುತ್ತೆ. ಬೊಪ್ಪಣ್ಣ ಕೂಡ ತಂದೆ ಹಾಗೆ ಸಾಹಸಿ, ಅವಂದು ಚಿಕ್ಕ ವಯಸ್ಸು, ಸೈನ್ಯಗಳನ್ನು ಚತುರತೆಯಿಂದ ನಡೆಸೋದು, ಯುದ್ಧ ಮಾಡೋದು ಅವನಿಗೆ ವಂಶಗತವಾಗೇ ಬಂದಿರುತ್ತೆ. ಬೊಪ್ಪಣ್ಣನ ಎರಡು ಸುಶಕ್ತ ಸೇನೆಗಳು ಮಲೆಪರನ್ನ ದಾರಿಯಲ್ಲೇ ಮಲೆಗಳ ಇರುಕುಗಳಲ್ಲಿ ಸಿಕ್ಕಿಸ್ಕೊಳ್ಳುತ್ತೆ. ಕೊಡಲಿ, ಗುದ್ದಲಿ, ದೊಣ್ಣೆ, ಕತ್ತಿಗಳನ್ನು ಹಿಡಿದು ಬಂದಿದ್ದ ಬಿಲ್ಗಾರರಲ್ಲದ ಆ ಕಾಡು ಮಲೆಪರನ್ನ ಬಾಣ ವರ್ಷಗಳಿಂದ ಸಾಯಿಸಿ ಕೆಡುತ್ತಾರೆ. ಹೊಯ್ಸಳರ ಸೇನೆ ಇಷ್ಟು ಬೇಗನೆ ಹಿಂದಿನಿಂದ ಮುಂದಿನಿಂದ ಮೇಲಿಂದ ತಮ್ಮ ಮೇಲೆ ಕವಿದು ಅಸ್ತ್ರಗಳ ಮಳೆಯನ್ನು ಸುರಿಸುತ್ತೆ ಅಂತ ಆ ಮಲೆಪರು ಎಂದೂ ಊಹೆ ಮಾಡೇ ಇರೋದಿಲ್ಲ. ರಕ್ಷಕರಿಲ್ಲದ ರಾಜಧಾನಿಗೆ ತಮ್ಮ ದೊಣ್ಣೆ ಪೆಟ್ಟೆಗಳೇ ಸಾಕು ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಮಲೆಪರಲ್ಲಿ ಒಬ್ಬನ ಅರಪಳ್ಳೆಯನ್ನು ತಪ್ಪಿಸ್ಕೊಂಡು ಹೋಗೋಕ್ಕೆ ಬಿಡದ ಹಾಗೆ ಬೊಪ್ಪಣ ಅವರನ್ನೆಲ್ಲ ಬೇಟೆಯಾಡಿ ಮುಗಿಸೋಕ್ಕೆ ಸುಮಾರು ಆರೆಂಟು ದಿನ ತಗೊಳ್ಳುತ್ತೆ. ಈ ಕಡೆ ಕುವರ ವಿಷ್ಣು ಬೊಪ್ಪಣ ಹೊರಟ ದಿನವೇನೆ ಇನ್ನೂರು ಸಾಹಸಿಗರಾದ ಗೂಢಚಾರರನ್ನ ಜೊತೆ ಮಾಡ್ತಾನೆ. ನಾಡು ಜನರ ವಸ್ತ್ರಭೂಷಣಗಳನ್ನ ಅವರಿಗೆ ಕೊಟ್ಟು, ಈಗ ನೀವು ನಾನು ಹೇಳಿದಾಗೆ ನಡೆಸ್ಕೊಟ್ರೆ ನಾವು ಖಂಡಿತವಾಗಿ ಜಯ ಗಳಿಸ್ತೀವಿ, ರಾಜಧಾನಿ ಕೂಡ ನೆಮ್ಮದಿಯಾಗತ್ತೆ, ರಾಜಧಾನಿಯಲ್ಲಿ ಹೆಂಡತಿ ಮಕ್ಕಳು ಎಲ್ಲರೂ ಸುಶಿ ಸುರಕ್ಷಿತರಾಗ್ತಾರೆ, ಆದ್ರಿಂದ ನಾನು ಹೇಳೋದನ್ನ ಕೇಳಿ. ಕೊಂಗರ ಸೇನೆ ಇಲ್ಲಿಗೆ ಮೂರು ಗಾವದ ದೂರದಲ್ಲಿದೆ, ನೀವು ಅಲ್ಲಿಂದ ಒಂದು ಗಾವದದಷ್ಟು ದೂರಕ್ಕೆ ಹೋಗಿ ಅಲ್ಲಿಂದ ಮುಂದಕ್ಕೆ ಹತ್ತು ಗಾವದದಷ್ಟು ದೂರದವರೆಗೂ ಇರೋ ಊರ್ನವರನ್ನ, ಗ್ರಾಮದಲ್ಲಿರೋರನ್ನ ತತ್ಕ್ಷಣವೇ ರಾಜಮಾರ್ಗದಿಂದ ಕಡಿಮೆ ಒಂದು ಗಾವದಷ್ಟು ದೂರ ಇರೋ ಗ್ರಾಮಗಳಿಗೆ ಹೋಗೋ ಹಾಗೆ ಹೇಳಿ. ಆಮೇಲೆ ಅವರಿದ್ದ ಹಳ್ಳಿಗಳಲ್ಲಿ ನಿಂತಿರೋ ಪೈರು ಪಚ್ಚೆಗಳನ್ನ ಕೊಯ್ದು ತಮ್ಮ ಕಾಲ್ನಡೆಗಳ ಮೇವಿಗೋಸ್ಕರ ಕೊಂಡೋಗುತ್ತಾರೆ ಅವರು. ಅವರವರ ಬಳಿ ಇರೋ ದವಸ ಧಾನ್ಯಗಳನ್ನ ಒಂದೇ ಒಂದು ಕಾಳು ಕೂಡ ಬಿಡದೆ ಅವರು ಕೊಂಡೊಯ್ಲಿ. ಒಂದೊಂದು ಗ್ರಾಮದವರು ಬಿಟ್ಟು ಹೋದ್ಮೇಲೆ ಆ ಊರ ಕೆರೆಯ ನೀರು ಒಂದು ತೊಟ್ಟು ನಿಲ್ಲದ ಹಾಗೆ ಹರಿದು ಹೋಗೋಕೆ ತೂಬುಗಳನ್ನು ತೆಗೆದುಬಿಡಿ. ಕುಂಟೆ ಬಾವಿಗಳನ್ನ ಮಣ್ಣು ಮುಚ್ಚಿಸಿ. ಹೀಗೆ ಹತ್ತು ಗಾವದವರೆಗೂ ಅವ್ರಿಗೆ ರಾಜಮಾರ್ಗದ ಎರಡು ಕಡೆ ಒಂದು ಗಾವದ ದೂರದವರೆಗೂ ಒಂದು ತೊಟ್ಟು ನೀರಾಗ್ಲಿ ಒಂದು ಕಾಳು ಧಾನ್ಯ ಆಗ್ಲಿ ಶತ್ರುಗಳಿಗೆ ಸಿಕ್ಕದ ಹಾಗೆ ಮಾಡಿ. ಈ ಯುದ್ಧ ಮುಗಿದ ನಂತರ ಆ ಗ್ರಾಮಗಳ ಪುನರುದ್ಧಾರಕ್ಕೆ, ಗ್ರಾಮಸ್ಥರಿಗೆ ಆದ ನಷ್ಟಕ್ಕೆ ಪ್ರತಿಪಣವನ್ನ ನಾನು ರಾಜಬೊಕ್ಕಸದಿಂದ ಕೊಡಿಸ್ತೀವಿ ಅಂತ ಭರವಸೆ ಕೊಡಿ. ಯಾಕೆ ಹೀಗೆ ಮಾಡ್ಬೇಕಾಯ್ತು ಅಂತ ಕೂಡ ಅವ್ರಿಗೆ ತಿಳಿಸಿ. ರಾಜಮುದ್ರಿಕೆಯಿಂದ ಕೂಡಿದ ಈ ತಾಮ್ರ ಶಾಸನವನ್ನ ಭರವಸೆಯ ಮಾತಾಗಿ ನಿಮ್ ಜೊತೆಗೆ ಕೊಡ್ತಾ ಇದ್ದೀವಿ. ಇದನ್ನ ನೀವು ಪ್ರತಿಯೊಂದು ಗ್ರಾಮದ ಹೆಗ್ಗಡೆಗಳು, ಗೌಡರಿಗೆ ತೋರಿಸಿ ಈ ಕಾರ್ಯವನ್ನ ನಿರ್ವಹಿಸಿ. ನೀವು ಎಷ್ಟು ಬೇಗ ಈ ಕಾರ್ಯವನ್ನ ತೃಪ್ತಿಕರವಾಗಿ ಗೌಪ್ಯವಾಗಿ ನಿರ್ವಹಿಸ್ತೀರೋ ಅಷ್ಟು ಬೇಗ ನಮಗೆ ಜಯ ಸಿಕ್ಕತ್ತೆ. ಶತ್ರುಗಳ ಬಲವನ್ನು ನಾವು ಈ ರೀತಿ ಕುಗ್ಗಿಸ್ತಿದ್ರೆ ಸದ್ಯಕ್ಕೆ ಬೇರೆ ದಾರಿನೇ ಇಲ್ಲ. ಕೈಕೊಂಡಿರೋ ಈ ಕಾರ್ಯ ಹೇಯವಾದದ್ದು, ಆದರೆ ದೇಶದ ಹಿತದೃಷ್ಟಿಯಿಂದ ಈ ಅನಿಷ್ಟ ಕಾರ್ಯವನ್ನ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಕುವರ ವಿಷ್ಣು ರಾಜಮುದ್ರೆ ಮಾಡಿದ್ದ ತಾಮ್ರ ಶಾಸನಗಳನ್ನ ಅವ್ರ ಕೈ ಕೊಡ್ತಾನೆ. ಸುಮಾರು ಇನ್ನೂರು ಜನರನ್ನ ಇನ್ನೂರು ಕಾರ್ಯಗಳ ಮೇಲೆ ಕಳಿಸ್ಕೊಡ್ತಾನೆ. ಆ ನಂತರ ಸುಮಾರು ಎರಡು ಸಾವಿರಕ್ಕೂ ಮೀರಿದ ಸೈನ್ಯವನ್ನು ಅಣಿ ಮಾಡಿಕೊಂಡು ಊರ ಹೊರಗೆ ಹೊರಡಕ್ಕೆ ಸಿದ್ಧ ಮಾಡಿ ನಿಲ್ಲಿಸಿ, ತಾನು ಕೂಡ ಯೋಧನ ವಸ್ತ್ರಗಳನ್ನು ಧರಿಸಿ ರಾಜಮಾತೆಯ ಮತ್ತು ಅಕ್ಕಂದಿರ ಆಶೀರ್ವಾದಗಳನ್ನ ಪಡಿಲಿಕ್ಕೆ ಅರಮನೆಗೆ ಬರ್ತಾನೆ.
ಕುವರನ ಈ ವೇಷಭೂಷಣಗಳನ್ನು ನೋಡಿ ರಾಜಮಾತೆಗೆ ಭಯ ಆಗುತ್ತೆ. ಅಪ್ಪಾಜಿ, ಇದೇನು ಅಂತ ಕೇಳ್ತಾರೆ. ಕುವರ ರಾಜಮಾತೆಗೆ ಸಾಷ್ಟಾಂಗ ಎರಗ್ತಾನೆ. ಅಮ್ಮಾಜಿ, ಜಯಶೀಲ ಆಗು ಅಂತ ನನ್ನನ್ನು ಹರಸ್ರಿ, ನಿಮ್ಮ ಆಶೀರ್ವಾದನೆ ನನಗೆ ವಜ್ರ ರಕ್ಷೆ ಆಗಬೇಕು, ಅಪ್ಪಣೆ ಕೊಡಿಯವ್ವ, ಕಣ್ಣೀರು ಕೂಡ್ದು, ಖಂಡಿತ ಕೂಡ್ದು ಅಂತ ಹೇಳ್ಬಿಟ್ಟು ಒಂದು ವಿಧವಾಗಿ ಆಜ್ಞೆಯನ್ನೇ ಮಾಡ್ತಾನೆ. ರಾಜಮಾತೆ ತತ್ಕ್ಷಣವೇ ಅದರ ಅರ್ಥವನ್ನು ಗ್ರಹಿಸ್ತಾರೆ. ಕುವರನು ಕೊಂಗರ ಮೇಲೆ ಯುದ್ಧಕ್ಕೆ ಹೊರಟಿದ್ದಾನೆ ಅಂತ ಗೊತ್ತಾಗುತ್ತೆ. ಕಣ್ಣೀರು ಆ ಸಮಯದಲ್ಲಿ ಅವನಿಗೆ ಅಶ್ರೇಯಸ್ಸು ತರಬಹುದು ಅಂತ ಕೂಡ ಅರಿತು, ನಮ್ಮೆಲ್ಲರ ಪುಣ್ಯಗಳು ಸದಾ ನಿನ್ ಜೊತೆಯಲ್ಲಿದ್ದು ನಿನ್ನನ್ನು ಕಾಪಾಡ್ಲಪ್ಪ ಅಂತ ಹರಸ್ಬಿಟ್ಟು ಹೃದಯದ ಉದ್ವೇಗವನ್ನ ತಡೀಲಾರದೆ ಅಲ್ಲೇ ಇದ್ದಂತಹ ಒಂದು ಆಸನದಲ್ಲಿ ಕುಸಿದು ಕೂತ್ಕೊಂತಾರೆ. ಮಾತು ಬೆಳೆಸಿ ಸಮಾಧಾನ ಪಡಿಸೋಕ್ಕೆ ಸಮಯ ಇದಲ್ಲ ಅಂತ ಭಾವಿಸಿ ಕುವರ ಚೇಟಿಯರನ್ನ ಶೈತ್ಯೋಪಚಾರಗಳಿಗೆ ನೇಮಿಸ್ತಾನೆ. ಅಕ್ಕಂದ್ರನ್ನ ನೋಡ್ಲಿಕ್ಕೆ ಅಂತ ಹೊರಡ್ತಾನೆ. ಅಕ್ಕಂದ್ರಿಬ್ಬರಿಗೂ ಭಕ್ತಿಯಿಂದ ನಮಸ್ಕಾರ ಮಾಡ್ತಾನೆ. ಇಬ್ಬರು ವಿಶ್ವಾಸದಿಂದ ತಮ್ಮನನ್ನ ಅಪ್ಪಿಕೊಳ್ತಾರೆ. ಹಿರಿಯ ಅಕ್ಕ ಅವನ ನಡುವೆಗೆ ಕತ್ತಿಯನ್ನು ಬಿಗಿತಾಳೆ. ಆರತಿ ಮಾಡಿ ರಕ್ಷೆ ಇಟ್ಟು ವಿಜಯನಾರಾಯಣನಿಗೆ ಪೂಜೆ ಮಾಡಿದ್ದ ಪುಷ್ಪಗಳನ್ನು ಅವನ ತಲೆ ಮೇಲೆ ಇಡ್ತಾಳೆ. ದೈವವು ಧರ್ಮವು ನಿನ್ನನ್ನು ಎಲ್ಲ ವಿಪತ್ತುಗಳಿಂದಲೂ ರಕ್ಷಿಸ್ಲಿ, ಜಯಶೀಲನಾಗಿ ನೀನು ಬರೋವರೆಗೂ ನಮಗೆ ಅನ್ನ ನಿದ್ದೆ ಸೇರೋದಿಲ್ಲಪ್ಪ ಅಂತ ಹೇಳ್ತಾಳೆ. ಆ ನಂತರ ಕುವರ ಕುದುರೆಯನ್ನು ಹತ್ತಾನೆ. ಊರ ಹೊರಗೆ ಸಿದ್ಧವಾಗಿದ್ದ ಸೈನ್ಯವನ್ನು ಸೇರಿ ಅವರನ್ನು ಉದ್ದೇಶಿಸಿ ಹೇಳ್ತಾನೆ, ಮಹಾಯೋಧರೆ, ದೈವವೇ ಇವತ್ತು ನಮ್ಮ ಧೈರ್ಯ ಶಕ್ತಿ ಸಾಮರ್ಥ್ಯಗಳನ್ನ ಪರೀಕ್ಷೆ ಮಾಡಕ್ಕೆ ಹೊರಟಿದೆ ಅಂತ ಕಾಣುತ್ತೆ. ಧೀರತನದಿಂದ ಯುದ್ಧದಲ್ಲಿ ಮಾಡಿದ್ರೆ ಯಶಸ್ಸಿದೆ, ವೀರಸರ್ಗ ಇದೆ. ನಮ್ಮ ಮನೆಗಳನ್ನು ಸೂರೆ ಮಾಡಿ ಸುಟ್ಟು ಹೆಂಗಸರ ಮತ್ತು ಮಕ್ಕಳ ಶೀಲಭಂಗವನ್ನು ಶತ್ರುಗಳು ಮಾಡದ ಹಾಗೆ ತಡೆಯೋಕ್ಕೋಸ್ಕರ, ಈ ಹೊಯ್ಸಳ ಧರ್ಮರಾಜ್ಯವನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ನಾವು ಹೊರಟಿದ್ದೀವಿ. ನಮ್ಮಲ್ಲಿ ಯಾರು ಹೇಡಿಗಳಿಲ್ಲ. ಹೇಡಿಗಳಿಗೆ ದೈವ ಯಾವತ್ತೂ ಸಹಾಯ ಮಾಡೋದಿಲ್ಲ. ಜೀವದ ಹಂಗನ್ನ ತೊರೆದು ಶತ್ರುಗಳನ್ನ ನಿಗ್ರಹಿಸೋಣ, ನಾವು ಉಳಿದು ನಮ್ಮವರೆಲ್ಲರವನ್ನು ಉಳಿಸ್ಕೊಳ್ತೀವಿ ಅಂತ ನೀವು ಒಬ್ಬೊಬ್ರು ಈಗ ವೀರ ಪ್ರತಿಜ್ಞೆ ಮಾಡಬೇಕು. ಮುಂದಿಟ್ಟ ಹೆಜ್ಜೆ ಹಿಂದಿಡೋದಿಲ್ಲ ಅಂತ ಎಲ್ರೂ ನನ್ನ ಜೊತೆಗೆ ಪ್ರಮಾಣ ಮಾಡಿ ಅಂತ ಹೇಳಿದಾಗ ಸೈನಿಕರೆಲ್ಲರೂ ಏಕಕಂಠದಲ್ಲಿ ಹೇಳ್ತಾರೆ, ಪ್ರಭುವೇ, ನಮ್ಮೆದೆಯಲ್ಲಿ ಒಂದು ತೊಟ್ಟು ರಕ್ತ ಇದ್ರೂ ಕೂಡ ಆಗ್ಲೂ ಕೂಡ ಶತ್ರುವನ್ನು ಒಂದು ಹೆಜ್ಜೆ ಆದರೂ ಮುಂದಕ್ಕೆ ಬಿಡೋದಿಲ್ಲ, ಇದು ಸತ್ಯ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬ ಸೈನಿಕ ಕೂಡ ಕುಂಭದಲ್ಲಿ ತಂದಿಟ್ಟಿದ್ದ ಹಾಲನ್ನು ಮುಟ್ಟಿ ಪ್ರಮಾಣ ವಚನವನ್ನ ಮಾಡ್ತಾರೆ. ಶತ್ರು ಸೇನೆ ರಾಜಧಾನಿಗೆ ಸುಮಾರು ಮೂರು ಗಾವುದಗಳ ದೂರದಲ್ಲಿ ತನ್ನ ಪಾಳೆಯವನ್ನ ಇಳಿಸಿರುತ್ತೆ. ಕುವರ ವಿಷ್ಣು ತನ್ನ ಸೈನ್ಯದ ಜೊತೆಗೆ ಮಾರನೇ ದಿನ ಮಧ್ಯಾಹ್ನದ ನಂತರ ಶತ್ರು ಶಿಬಿರವನ್ನ ನೋಡ್ತಾನೆ. ಆ ಕ್ಷಣವೇ ಶತ್ರುಗಳ ಮೇಲೆ ಬೀಳೋದಿಲ್ಲ. ನಡುರಾತ್ರಿಯವರೆಗೂ ದೂರದ ದಟ್ಟವಾದ ಅರಣ್ಯದಲ್ಲೇ ಅಡಗಿರ್ತಾನೆ. ಆ ನಂತರ ಚಂಡಮಾರುತದ ಹಾಗೆ ಪಿಡುಗಿನ ಹಾಗೆ ನಿದ್ದೆಯಲ್ಲಿದ್ದ ಶತ್ರು ಶಿಬಿರದ ಮೇಲೆ ಬಿದ್ದು ಅನಾಹುತವನ್ನು ನಡೆಸ್ತಾನೆ.
ಅವರ ವಸ್ತುಗಳು, ದವಸ, ಅಸ್ತ್ರಗಳ ಸಂಗ್ರಹಕ್ಕೆ ಮೊದಲು ಬೆಂಕಿ ಇಡ್ತಾನೆ. ಅವರ ಕುದುರೆಗಳನ್ನು ಓಡಿಸ್ತಾನೆ. ಆನೆಗಳ ಮುಖದ ಹತ್ರ ಪಂಜುಗಳನ್ನು ಹಿಡಿದು ಬಿಸಿ ತೋರಿಸ್ತಾನೆ. ಅವುಗಳು ಭಯದಿಂದ ಘೀಳಿಡ್ತಾ ಹಗ್ಗ ಸರಪಳಿಗಳನ್ನ ಹರಿದು ಓಡೋಗುತ್ತವೆ. ಶತ್ರುಗಳು ಅಯ್ಯೋ ಕೆಟ್ವಲ್ಲ ಅಂತ ಎಚ್ಚೆತ್ಕೊಂಡು ಉರಿತಿದ್ದ ಬೆಂಕಿಯನ್ನ ಆರ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಕೆಲವರು ಶಸ್ತ್ರಗಳನ್ನ ಹಿಡಿದು ಯುದ್ಧಕ್ಕೆ ನಿಂತ್ಕೊಂತಾರೆ. ಆದ್ರೆ ಕುವರ ವಿಷ್ಣುವಿನ ಕತ್ತಿಗೆ ಎದುರು ನಿಲ್ಲಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಪಂಜುಗಳ ಬೆಳಕಲ್ಲಿ ಕುವರನ ಕತ್ತಿ ಮತ್ತೆ ಮುಂಗಾರು ಮೋಡಗಳ ಮಧ್ಯೆ ಮಿಂಚು ಬರದ ಹಾಗೆ ಮಿಂಚ್ತಾ ಇರೋ ಆ ಕತ್ತಿಯನ್ನು ನೋಡಿ ಎಲ್ಲರೂ ಅಧೀರರಾಗ್ತಾರೆ. ಇಂತಹ ಅಪ್ರತಿಮ ವೀರ ಸೇನಾಪತಿಯನ್ನು ನೋಡಿ ಹೊಯ್ಸಳರ ಸೈನಿಕರಿಗೂ ಕೂಡ ವೀರಾವೇಶ ಬರುತ್ತೆ. ಶತ್ರು ಸೈನ್ಯವನ್ನ ನಿರ್ಭೀತಿಯಿಂದ ಕೊಚ್ಚಿ ಹಾಕ್ತಾರೆ. ಶತ್ರು ಸೇನೆಯಲ್ಲಿ ಆಗ ಹೆಬ್ಬುಲಿಗಳು ಕುರಿ ಹಿಂಡಲ್ಲಿ ಹೊಕ್ಕು ಹೊರಟಂಗೆ ಆಗತ್ತೆ. ಕುವರ ವಿಷ್ಣುವಿನಿಂದ ಮೊದಲೇ ಕಳುಹಿಸಲ್ಪಟ್ಟಂತಹ ಇನ್ನೂರು ಗೂಢಚಾರರು ತಮಗೆ ಹೇಳಿದ್ದ ಕಾರ್ಯವನ್ನು ಸಮರ್ಪಕವಾಗಿ ಮಾಡ್ತಾ ನಡೆದಿರ್ತಾರೆ. ಆ ಮೊದಲ ರಾತ್ರಿ ದಾಳಿಯಲ್ಲೇನೆ ಶತ್ರು ಸೈನ್ಯದಲ್ಲಿ ಅರ್ಧ ಸಾಮಗ್ರಿ ದವಸ ಧಾನ್ಯ ಸಂಗ್ರಹ ಬೆಂಕಿಗೆ ತುತ್ತಾಗಿರುತ್ತೆ. ಇನ್ನು ಉಳಿದಿದ್ದ ಆಹಾರ ಸಂಗ್ರಹ ಮುಗಿತಾ ಬಂದಷ್ಟು ಅವರ ಅಂತ್ಯ ಕೂಡ ಸಮೀಪಿಸ್ತಾ ಬರ್ತಾ ಇರುತ್ತೆ. ತಮ್ಮಲ್ಲಿ ಶೇಖರಿಸಿಕೊಂಡಿದ್ದ ನೀರನ್ನೆಲ್ಲ ಮೊದಲು ರಾತ್ರಿಯ ಬೆಂಕಿಯನ್ನು ಆರಿಸೋದ್ರಲ್ಲಿ ಅವ್ರು ವೆಚ್ಚ ಮಾಡಿಬಿಟ್ಟಿರ್ತಾರೆ. ಮಾರನೇ ದಿನ ನೀರಿಗೋಸ್ಕರ ಹಳ್ಳ ಬಾವಿಗಳನ್ನ ತೋಡ್ಕೊಳ್ಳೋದು ಶತ್ರು ಸೈನ್ಯಗಳಿಗೆ ಕೆಲಸ ಆಗೋಗುತ್ತೆ. ಏಕೆಂದ್ರೆ ಈ ಗೂಢಚಾರರು ಏನ್ ಮಾಡಿರ್ತಾರೆ, ಇಲ್ಲಿ ಇದ್ದಂತಹ ಎಲ್ಲ ಕೆರೆ ಕುಂಟೆಗಳನ್ನ ಮುಚ್ಚಿಬಿಟ್ಟಿರ್ತಾರೆ. ಏಕೆಂದ್ರೆ ಶತ್ರುಗಳಿಗೆ ಒಂದು ತೊಟ್ಟು ನೀರು ಸಿಗಬಾರದು ಅಂತ ಹೇಳ್ಬಿಟ್ಟು. ಜೊತೆಗೆ ಓಡು ಹೋಗಿದ್ದ ಕುದುರೆ ಆನೆಗಳನ್ನ ಹಿಡಿದು ತರೋದು ಆ ಶತ್ರು ಸೈನ್ಯದವರಿಗೆ ಇನ್ನೊಂದು ಕೆಲಸವಾಗತ್ತೆ. ಹೀಗಾಗಿ ಶತ್ರು ಸೈನ್ಯ ಆ ದಿನ ಮುಂದೆ ಹೆಜ್ಜೆ ಇಡೋಕೆ ಸಾಧ್ಯವೇ ಆಗೋದಿಲ್ಲ, ಹಿಂದಕ್ಕೆ ಹೋಗೋಕ್ಕೂ ಕೂಡ ಆಗೋದಿಲ್ಲ. ಈ ಥರ ಕೊಂಗು ಸೇನೆ ಬಹಳ ಕಷ್ಟ ನಷ್ಟಗಳಿಗೆ ಒಳಗಾಗತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.